ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಪರೀಕ್ಷೆ ಹತ್ರ ಬರ್ತಾ ಇರುವುದರಿಂದ ಮಕ್ಕಳಿಗೆ ಸರಳವಾಗಿ ಎಲ್ಲ ಪದ್ಯಗಳು ಅರ್ಥ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಸರಳ ಸಂಕೇತದ ಮೂಲಕ ಭಾವಾರ್ಥವನ್ನು, ಒಂದು ಸಾರಾಂಶವನ್ನು ನಾನು ಕೊಟ್ಟಿದ್ದೀನಿ ಮಕ್ಕಳೇ. ಇದು ಹಲಗಲಿ ಬೇಡರ ಪದ್ಯದಿದು. ಯಾಕಂದರೆ ಈ ಸಾರಾಂಶವನ್ನು ನೀವು ಓದ್ಕೊಂಡ್ರೆ ನಿಮಗೆ ಯಾವ ರೀತಿ ಪ್ರಶ್ನೆ ಕೇಳಿದರೂ ಕೂಡ ನೀವು ಬರಿಬೋದು. ಹೇಗೆ ಪ್ರಶ್ನೆ ಕೇಳಲಿ ಅವರು, ನೇರವಾಗಿ ಕೇಳಲಿ ಅಥವಾ ಡೈರೆಕ್ಟ್ ಕೇಳಲಿ, ಇಂಡೈರೆಕ್ಟ್ ಕೇಳಲಿ, ಹೇಗೆ ಕೇಳಲಿ ನೀವು ಆನ್ಸರು ಮಾಡ್ಬೋದು. ಅದಕ್ಕೋಸ್ಕರ ಪರೀಕ್ಷಾ ದೃಷ್ಟಿಯಿಂದ ಮಾಡಿದ್ದೀನಿ. ವಿದ್ಯಾರ್ಥಿಗಳು ನೂರಕ್ಕೆ ನೂರು ತೆಗಿಬೇಕು, ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು ನೂರಕ್ಕೆ ನೂರು ತೆಗಿಬೇಕಂತ ಈ ಒಂದು ಸಾರಾಂಶವನ್ನು ನಾನು ಕೊಡ್ತಾ ಇದ್ದೀನಿ ಮಕ್ಕಳೇ. ಇದನ್ನು ಓದ್ಕೊಳ್ಳಿ, ನೂರಕ್ಕೆ ನೂರು ಅಂಕ ಗಳಿಸಿ. ಇದಿಷ್ಟು ಪದ್ಯ ಓದ್ಕೊಂಡ್ರೆ ಸಾಕು. ಇಡೀ ಪದ್ಯದ ಸಾರಾಂಶವೇ ಇಲ್ಲಿರುತ್ತದೆ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye bye.